ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಇಪ್ಪತ್ತಾರು. ಅಶ್ವತ್ಥ ಸರ್ವವೃಕ್ಷಾಣಾಂ ದೇವರ್ಷೀಣಾಂ ಚ ನಾರದ ಗಂಧರ್ವಾಣಾಂ ಚಿತ್ರರಥ ಸಿದ್ಧಾನಾಂ ಕಪಿಲೋ ಮುನಿ. ಅನುವಾದ: ವೃಕ್ಷಗಳಲ್ಲಿ ನಾನು ಅಶ್ವತ್ಥ, ದೇವಋಷಿಗಳಲ್ಲಿ ನಾರದ, ಗಂಧರ್ವರಲ್ಲಿ ನಾನು ಚಿತ್ರರಥ, ಸಿದ್ಧಿ ಪಡೆದವರಲ್ಲಿ ನಾನು ಕಪಿಲ ಮುನಿ. ಭಾವಾರ್ಥ: ಅತ್ಯಂತ ಎತ್ತರವಾದ ಮತ್ತು ಸುಂದರವಾದ ಮರಗಳಲ್ಲಿ ಅಶ್ವತ್ಥ ವೃಕ್ಷವೂ ಒಂದು. ಭಾರತದಲ್ಲಿ ಜನರು ತಮ್ಮ ಪ್ರತಿದಿನದ ಬೆಳಗಿನ ಧಾರ್ಮಿಕ ವಿಧಿಗಳಲ್ಲಿ ಒಂದೆನ್ನುವಂತೆ ಈ ವೃಕ್ಷವನ್ನು ಪೂಜಿಸುತ್ತಾರೆ. ದೇವತೆಗಳಲ್ಲಿ ಅವರು ನಾರದನನ್ನು ಪೂಜಿಸುತ್ತಾರೆ. ನಾರದನು ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠ ಭಕ್ತ ಎಂದು ಭಾವಿಸಲಾಗಿದೆ. ಅವನು ಭಕ್ತನಾಗಿ ಶ್ರೀಕೃಷ್ಣನ ಪ್ರತಿನಿಧಿಯೂ ಹೌದು. ಗಂಧರ್ವ ಲೋಕದಲ್ಲಿ ಬಹು ಮಧುರವಾಗಿ ಹಾಡುವವರಿದ್ದಾರೆ. ಅವರಲ್ಲಿ ಅತ್ಯಂತ ಮಧುರ ಗಾಯಕ ಚಿತ್ರರಥ. ಪರಿಪೂರ್ಣ ಜೀವಿಗಳಲ್ಲಿ ದೇವಹೂತಿಯ ಮಗ ಕಪಿಲನು ಕೃಷ್ಣನ ಪ್ರತಿನಿಧಿ. ಅವನನ್ನು ಕೃಷ್ಣನ ಅವತಾರ ಎಂದು ಭಾವಿಸುತ್ತಾರೆ. ಅವನ ತತ್ವಜ್ಞಾನವನ್ನು ಶ್ರೀಮದ್ ಭಾಗವತದಲ್ಲಿ ಪ್ರಸ್ತಾಪಿಸಿದೆ. ಮುಂದೆ ಮತ್ತೊಬ್ಬ ಕಪಿಲನು ಖ್ಯಾತಿ ಪಡೆದನು, ಆದರೆ ಆತನು ನಾಸ್ತಿಕನು. ಆದುದರಿಂದ ಇವರ ನಡುವೆ ವಿಶಾಲವಾದ ವ್ಯತ್ಯಾಸವಿದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಭಗವಂತ ನಾಲ್ಕು ಉದಾಹರಣೆಯನ್ನು ಕೊಡ್ತಾ ಇದ್ದಾನೆ. ಅದರಲ್ಲಿ ಮೊದಲನೇದಾಗಿ ವೃಕ್ಷದಲ್ಲಿ ನಾನು ಅಶ್ವತ್ಥ ವೃಕ್ಷ ಅಂತ ಹೇಳ್ತಾ ಇದ್ದಾನೆ, ಮತ್ತು ದೇವರ್ಷಿಗಳಲ್ಲಿ ನಾರದ ಅಂತ ಹೇಳ್ತಾ ಇದ್ದಾನೆ, ನಂತರ ಗಂಧರ್ವರಲ್ಲಿ ನಾನು ಚಿತ್ರರಥ, ನಂತರ ಕೊನೆಯದಾಗಿ ಸಿದ್ಧಿ ಪಡೆದವರಲ್ಲಿ ನಾನು ಕಪಿಲ ಮುನಿ ಅಂತ ಈ ಶ್ಲೋಕದಲ್ಲಿ ವರ್ಣನೆ ಮಾಡಿದ್ದಾನೆ. ಅದರಲ್ಲಿ ಸಾಮಾನ್ಯವಾಗಿ ಭಾವಾರ್ಥದಲ್ಲಿ ಅತ್ಯಂತ ಎತ್ತರವಾದ ಮತ್ತು ಸುಂದರವಾದ ಮರಗಳಲ್ಲಿ ಅಶ್ವತ್ಥ ವೃಕ್ಷವು ಒಂದು. ನಾವು ನೋಡಿದ ಹಾಗೆ ಭಾರತದಲ್ಲಿ, ಅದರಲ್ಲೂ ಭಾರತದಲ್ಲಿ ಸಾಕಷ್ಟು ಕಡೆ ನಾವು ಅಶ್ವತ್ಥ ಮರಗಳನ್ನು ನಾವು ನೋಡಿದ್ದೀವಿ. ಕೆಲವು ದೇವಸ್ಥಾನಗಳಲ್ಲಿ ಕೂಡ ನಾವು ಈ ವೃಕ್ಷನ ನಾವು ನೋಡೋದಕ್ಕೆ ಸಾಧ್ಯ ಆಗತ್ತೆ.
ಇಲ್ಲಿ ಈ ಶ್ಲೋ ಭಾವಾರ್ಥದಲ್ಲಿ ಪ್ರಭುಪಾದರು ಜನರು ತಮ್ಮ ಪ್ರತಿದಿನದ ಬೆಳಗಿನ ಧಾರ್ಮಿಕ ವಿಧಿಗಳಲ್ಲಿ ಒಂದೆನ್ನುವಂತೆ ಈ ವೃಕ್ಷವನ್ನು ಪೂಜಿಸುತ್ತಾರೆ. ಸಾಮಾನ್ಯವಾಗಿ ತುಳಸಿಯನ್ನ ಪೂಜೆ ಮಾಡ್ತಾರೆ, ತುಳಸಿ ಗಿಡವನ್ನು ಪ್ರತಿಯೊಂದು ಮನೇಲಿ ಇಟ್ಕೊಂಡಿರ್ತಾರೆ. ಆದರೆ ಅಶ್ವತ್ಥ ವೃಕ್ಷನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ದಿರೋ ಕಾರಣಕ್ಕೆ ಅವರು ಎಲ್ಲಿ ಅಶ್ವತ್ಥ ವೃಕ್ಷ ಇರತ್ತೆ, ಅದರಲ್ಲಿ ಸಾಮಾನ್ಯವಾಗಿ ದೇವಸ್ಥಾನದ ಹೊರ ಅಂಗಳದಲ್ಲಿ ಅಶ್ವತ್ಥ ವೃಕ್ಷ ಇರತ್ತೆ. ಅಲ್ಲಿ ಬಂದು ಪ್ರತಿದಿನದ ಕಾರ್ಯಕ್ರಮ ಯಾವ ರೀತಿ ಇರತ್ತೆ ಅಂದ್ರೆ, ಜನ ಜನಸಾಮಾನ್ಯರು ದೇವಸ್ಥಾನಕ್ಕೆ ಬಂದಾಗ ಅವರು ನವಗ್ರಹವನ್ನ ಸುತ್ತುತ್ತಾರೆ. ನಂತರ ಗಣೇಶನ ದೇವಸ್ಥಾನ ಇದ್ರೆ ಗಣೇಶನಿಗೆ ನಮಸ್ಕಾರ ಮಾಡ್ತಾರೆ. ನಂತರ ಅಶ್ವತ್ಥ ಅಶ್ವತ್ಥ ವೃಕ್ಷನ ನಮಸ್ಕಾರ ಮಾಡ್ತಾರೆ. ನಂತರ ಪ್ರದಕ್ಷಿಣೆ ಹಾಕ್ತಾರೆ. ಇದು ನಾವು ಸಾಮಾನ್ಯವಾಗಿ ನೋಡಿದ್ದೀವಿ. ಅದರಲ್ಲಿ ಅಶ್ವತ್ಥ ವೃಕ್ಷ ಎಷ್ಟು ವಿಶಾಲವಾಗಿರತ್ತೆ ಅಂತ ಜನಸಾಮಾನ್ಯರಿಗೆ ಅರ್ಥ ಆಗಿದೆ. ನಂತರ ಆ ವೃಕ್ಷ ನನ್ನ ಪ್ರತಿನಿಧಿ ಅಂತ ಇಲ್ಲಿ ಕೃಷ್ಣ ವರ್ಣನೆ ಮಾಡ್ತಾ ಇದ್ದಾನೆ. ನಂತರ ನಾರದ ಮುನಿಗಳ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಅದರಲ್ಲೂ ಸಿನಿಮಾದಲ್ಲಿ ನಾರದ ಮುನಿ ಅಂದ್ರೆ ಬೇರೆ ರೀತಿಯಲ್ಲಿ ತೋರಿಸ್ತಾರೆ. ಆದ್ರೆ ನಾರದ ಅಂದ್ರೆ ಅತ್ಯಂತ ಮಹಾನ್ ಶ್ರೇಷ್ಠ ಭಕ್ತರವರು. ನಾರದ ಮುನಿಗಳ ವ್ಯಾಖ್ಯಾನ ಶ್ರೀಮದ್ ಭಾಗವತದಲ್ಲಿ ಸುಮಾರು ಎಲ್ಲ ಸ್ಕಂದಗಳಲ್ಲಿ ಅವರ ಆ ಏನು ಉಪದೇಶಗಳನ್ನ ನಾವು ನೋಡ್ಬೋದು. ಅವರ ಭಕ್ತರ ಬಗ್ಗೆ, ಅವರ ಭಕ್ತರು ಎಷ್ಟು ಜನ ಇದ್ದಾರೆ ಅಂದ್ರೆ ಸಾಮಾನ್ಯವಾಗಿ ಪ್ರಹ್ಲಾದ್ ಮಹಾರಾಜ ಇರ್ತಾರೆ, ಧ್ರುವ ಮಹಾರಾಜ ಇರ್ಬೋದು, ನಂತರ ಏನು ಮೃಗಹಾರಿ ಅಂದ್ಬಿಟ್ಟು ಅವರು ಚೈತನ್ಯ ಚರಿತಾಮೃತದಲ್ಲಿ ಬರುತ್ತೆ ಅವರ ಕತೆ. ಹೀಗೆ ಸಾಕಷ್ಟು ಜನ ಭಗವಂತನ ಭಕ್ತರನ್ನಾಗಿ ಮಾಡಿರ್ತಕ್ಕಂಥ ನಾರದ ಮುನಿಗಳನ್ನ ಪೂಜಿಸ್ತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ನಾರದ ಅಂತ ನಾನು ಮೊದಲೇ ಕೂಡ ಹೇಳಿದ್ದೆ. ನಾರ ಅಂದ್ರೆ ಭಗವಂತ, ದ ಅಂದ್ರೆ ಕೊಡ್ತಕ್ಕಂಥದ್ದು. ಅಂದ್ರೆ ಭಗವಂತನನ್ನ ನಮಗೆ ಕೊಡೋದು ಅಂದ್ರೆ ಭಗವಂತನ ಭಕ್ತರನ್ನಾಗಿ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡೋದ್ರಲ್ಲಿ, ಅದರಲ್ಲೂ ಭಗವಂತನ ಪರಿಶುದ್ಧ ಭಕ್ತರಲ್ಲಿ ನಾರದ ಮುನಿಗಳನ್ನ ನಾವು ತಗೋಬಹುದು. ಯಾಕಂದ್ರೆ ಅವರು ಗುರು ಪರಂಪರೆಯಲ್ಲಿ ಬರ್ತಾರೆ. ಮೊದಲು ಮೊಟ್ಟ ಮೊದಲು ಕೃಷ್ಣ ಯಾವ ರೀತಿ ಈ ವೈದಿಕ ಶಾಸ್ತ್ರವನ್ನ ಬ್ರಹ್ಮನಿಗೆ ಉಪದೇಶವನ್ನ ಮಾಡಿದ ನಂತರ ಬ್ರಹ್ಮ ತನ್ನ ಮಗ ಆಗಿರ್ತಕ್ಕಂಥ ನಾರದ ಮುನಿಗಳಿಗೆ ಇದನ್ನು ಉಪದೇಶ ಮಾಡ್ತಾರೆ. ನಂತರ ನಾರದ ಮುನಿಗಳು ವ್ಯಾಸ ಮುನಿಗಳಿಗೆ ಇದನ್ನ ಉಪದೇಶ ಮಾಡಿದ್ದಾರೆ. ಅಂದ್ರೆ ಯಾವುದೇ ನಾವು ಸಂದರ್ಭದಲ್ಲಿ ನಾವು ನೋಡಿದ್ರು ಗುರು ಪರಂಪರೆ ಯಾವ ರೀತಿ ಬಂತು ಅಂದ್ರೆ ಅದರಲ್ಲಿ ಮುಖ್ಯವಾಗಿ ಬ್ರಹ್ಮನ ಮಗ ನಾರದ, ನಾರದಿಂದ ವ್ಯಾಸಮುನಿಗಳು, ವ್ಯಾಸಮುನಿಗಳನ್ನ ನಾವು ಭಗವಂತನ ಸಾಹಿತ್ಯ ಅವತಾರ ಅಂತ ಒಪ್ಕೊಳ್ತೀವಿ. ಅದೇ ರೀತಿ ನಾ ವ್ಯಾಸಮುನಿಯಿಂದ ಮಧ್ವಾಚಾರ್ಯರು ಬರ್ತಾರೆ. ಈ ರೀತಿ ಪರಂಪರೆಯಲ್ಲಿ ಬರ್ತಕ್ಕಂಥ ಈ ನಾರದ ಮುನಿಗಳನ್ನ ನಾವು ಪೂಜಿಸ್ತೀವಿ ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಅತ್ಯಂತ ಶ್ರೇಷ್ಠ ಭಕ್ತ ಅಂತ ಇಲ್ಲಿ ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅವರು ಕೃಷ್ಣನ ಪ್ರತಿನಿಧಿ ಕೂಡ ಅಂತ ಹೇಳಿದ್ದಾರೆ. ಮತ್ತೆ ಗಂಧರ್ವ ಲೋಕ ನಾವು ನೋಡಿದ್ದೀವಿ. ಗಂಧರ್ವ ಲೋಕದಲ್ಲಿ ಬಹು ಮಧುರವಾಗಿ ಅಂದ್ರೆ ಅಲ್ಲಿ ತುಂಬಾ ಸುಂದರವಾಗಿ ಆಡೋ ಜನ ಇದ್ದಾರೆ. ಅಂದ್ರೆ ಅಲ್ಲಿ ಗಂಧರ್ವ ಲೋಕ ಅಂದ್ರೆ ಗಂಧರ್ವರು ಯಾವ ರೀತಿ ಆಡ್ತಾರೆ ಅಂದ್ರೆ, ಆ ಸ್ವರ್ಗಲೋಕದಲ್ಲಿ ಏನಾದರೂ ಸಭೆ ಸಮ್ಮೇಳನದಲ್ಲಿ ಅಥವಾ ದೇವತೆಗಳು ಏನಾದರೂ ಒಂದು ಏನು ನಾವು ಹೇಳೋ ರೀತಿಯಲ್ಲಿ ಒಂದು ಫಂಕ್ಷನ್ ಅಂತ ಏನಾದ್ರು ಮಾಡ್ತಾ ಇದ್ರೆ ಸಮಾರಂಭದಲ್ಲಿ, ಅಲ್ಲಿ ಮುಖ್ಯವಾಗಿ ಪ್ರಮುಖ ಗಾಯಕರನ್ನ ಕೂಡ ಅವರು ಆಹ್ವಾನ ಮಾಡ್ತಾರೆ. ನಾವು ಯಾವ್ದಾದ್ರು ಮದುವೆ ಸಮಾರಂಭ ಸಮಾರಂಭದಲ್ಲಿ ಏನು ಆರ್ಕೆಸ್ಟ್ರಾ ಅಂತ ನಾವು ಕರಿತೀವಲ್ಲ, ಅದೇ ರೀತಿ ಕೂಡ ಅಲ್ಲಿ ಕೂಡ ಅಲ್ಲಿ ಗಾಯಕರಂದ್ರೆ ಅದರಲ್ಲಿ ಮುಖ್ಯವಾಗಿ ಚಿತ್ರರಥರ ಹೆಸರನ್ನ ಇಲ್ಲಿ ಕೊಟ್ಟಿದ್ದಾರೆ. ಅವರು ಕೂಡ ಅಲ್ಲಿ ಸಾ ತುಂಬಾ ಸುಂದರವಾಗಿ ಆಡ್ತಕ್ಕಂಥವ್ರು, ಅವರ ಉದಾಹರಣೆ ಇಲ್ಲಿ ಕೊಟ್ಟಿದ್ದಾರೆ. ನಂತರ ಕೊನೆಯದಾಗಿ ನಾವು ಕಪಿಲ ಮುನಿಗಳನ್ನ ನಾವು ನೋಡೋದಾದ್ರೆ ಶ್ರೀಮದ್ ಭಾಗವತದ ಮೂರನೇ ಸ್ಕಂದದಲ್ಲಿ ಅವರ ವರ್ಣನೆ ಇದೆ. ಅಂದ್ರೆ ಕಪಿಲ ಮುನಿ ದೇವಹೂತಿಯ ಮಗ, ಅಂದ್ರೆ ದೇವಹೂತಿ ಮಗ ಆಗಿರ್ತಕ್ಕಂಥ ಕಪಿಲ ಮುನಿ ಭಗವಂತನ ಅವತಾರ. ಕಪಿಲ ಮುನಿ ಮತ್ತೆ ದೇವಹೂತಿಯರ ಸಂಭಾಷಣೆ ಅಥವಾ ಅವರಿಬ್ಬರ ಸಂವಾದ ಯಾವ ರೀತಿ ಇದೆ ಅಂತ ನಾವು ನೋಡೋದಾದ್ರೆ ಬಹಳ ಸುಂದರವಾಗಿದೆ. ದೇವಹೂತಿಯ ಮಗ ಕಪಿಲ ಅನ್ನೋ ಒಂದು ಪುಸ್ತಕವನ್ನೇ ಬರೆದಿದ್ದಾರೆ ಪ್ರಭುಪಾದರು. ಯಾಕಂದ್ರೆ ಸಾಮಾನ್ಯವಾಗಿ ಶ್ರೀಮದ್ ಭಾಗವತನ ಓದೋದಕ್ಕೆ ಸಾಕಷ್ಟು ಸಮಯ ಬೇಕು ಅಂತ ಹೇಳ್ತಕ್ಕಂಥ ಈ ಜ ಈ ಕಲಿಯುಗದಲ್ಲಿ ಇರ್ತಕ್ಕಂಥ ಜನಗಳಿಗೆ ಸಮಯದ ಅಭಾವ ಅಂತ ಹೇಳೋ ಒಂದು ಕಾರಣಕ್ಕೆ ಪ್ರಭುಪಾದರು ಈ ಏನು ದೇವಹೂತಿಗೆ ತನ್ನ ಮಗ ಅಂದ್ರೆ ತಾಯಿಗೆ ಮಗನ ಉಪದೇಶ ಯಾವ ರೀತಿ ಇತ್ತು ಅನ್ನೋದು ಸುಂದರವಾಗಿ ಬರೆದಿದ್ದಾರೆ ಪುಸ್ತಕನ. ಅದು ಸಾಮಾನ್ಯವಾಗಿ ಇಸ್ಕಾನ್ ಸಂಸ್ಥೆಗಳಲ್ಲಿ ಅಂದ್ರೆ ಇಸ್ಕಾನ್ ದೇವಸ್ಥಾನದಲ್ಲಿ ನಿಮಗೆ ಸಿಗತ್ತೆ. ದೇವಹೂತಿಯ ಮಗ ಕಪಿಲ ಮುನಿ ಅಂತ ಇದೆ. ಆ ಪುಸ್ತಕದಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಸಂವಾದ. ಅಂದ್ರೆ ಕಪಿಲ ಮುನಿಯ ತಂದೆ ಬಂದ್ಬಿಟ್ಟು ಕಶ್ಯಪ ಮುನಿ, ಅಂದ್ರೆ ದೇವಹೂತಿಯ ಗಂಡ. ಆದ್ರೆ ದೇವಹೂತಿ ಮತ್ತೆ ಅವರ ಏನು ಅವರ ಗಂಡನ ಸ ಏನು ಅವರು ಯಾವ ರೀತಿ ಪರಿಚಯ ಆಗತ್ತೆ, ಅವ್ರು ಯಾವ ರೀತಿ ಮದುವೆ ಆಗ್ತಾರೆ, ನಂತರ ದೇವಹೂತಿ ಯಾವ ರೀತಿ ರಾಜಕುಮಾರಿ ಆಗಿದ್ರು ಕೂಡ ಒಬ್ಬ ಸ ಸಾಧುವನ್ನ ಯಾವ ರೀತಿ ಅವರು ಪ್ರೀತಿಸ್ತಾರೆ ಅಂದ್ರೆ ಇಷ್ಟಪಡ್ತಾರೆ, ಅವರ ಮದುವೆ ಯಾವ ರೀತಿ ಆಗತ್ತೆ, ನಂತರ ಮದುವೆ ಆದ್ಮೇಲೆ ಮಕ್ಕಳಾದ್ಮೇಲೆ ಅವರು ಸನ್ಯಾಸ ತಗೊಳ್ತಾರೆ. ಆಗ ಸನ್ಯಾಸ ತಗೊಂಡಾಗ ಉಳಿದಿರ್ತಕ್ಕಂಥ ಒಬ್ಬ ಮಗ ಆತ ಕೂಡ ಸನ್ಯಾಸ ತಗೋಬೇಕು ಅಂತ ತೀರ್ಮಾನ ಮಾಡಿದಾಗ ತಾಯಿ ಒಂಟಿಯಾದಾಗ ಒಂಟಿಯಾಗಿ ತನ್ನ ಜೀವನನ ಯಾವ ರೀತಿ ಕಳಿ ಕಳು ಕಳಿಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಕಪಿಲ ಮುನಿಗಳ ಉಪದೇಶ ಇದೆ. ಅಂದ್ರೆ ಭಗವಂತನ ಅವತಾರ ಆಗಿರ್ತಕ್ಕಂಥ ಕಪಿಲ ಮುನಿಗಳ ಸಂವಾದ ಅಥವಾ ಉಪದೇಶ ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಅದರಲ್ಲೂ ಮುಖ್ಯವಾಗಿ ಯಾರ ಹತ್ರ ಶ್ರೀಮದ್ ಭಾಗವತ ಇದೆ, ಅದರಲ್ಲೂ ಮುಖ್ಯವಾಗಿ ಮೂರನೇ ಸ್ಕಂದದಲ್ಲಿ ಅವರ ವರ್ಣನೆ ಬರುತ್ತೆ. ನಂತರ ಅದನ್ನ ಸಪರೇಟಾಗಿ ಅಂದ್ರೆ ಒಂದು ಪುಸ್ತಕವನ್ನೇ ಮಾಡಿದ್ದಾರೆ. ಆ ಪುಸ್ತಕನ ಕೂಡ ನೀವು ತಗೊಂಡು ಓದ್ಬೋದು, ಅದರಲ್ಲಿ ಅವರ ವರ್ಣನೆ ಸಿಗತ್ತೆ. ನಂತರ ಮುಂದೆ ಅಂದ್ರೆ ಇದು ನಡೆದಿರ್ತಕ್ಕಂಥದ್ದು ಬೇರೆ ಯುಗದಲ್ಲಿ, ಅಂದ್ರೆ ಕಪಿಲ ಮುನಿಗಳ ಸಂವಾದ ಯಾವ ರೀತಿ ಅವ್ರ ತಾಯಿಗೆ ಉಪದೇಶ ಆಯಿತು ಅಂತ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಕಲಿಯುಗದಲ್ಲಿ ಕೂಡ ಯಾರೋ ಕೆಲವರು ನಾನು ಕಪಿಲ ಮುನಿಯ ಅವತಾರ ಅಂತ ಕೂಡ ಬಂದ್ರು, ಆದ್ರೆ ಆತ ನಾಸ್ತಿಕ ಅಂತ ಇಲ್ಲಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ಅವರಿಬ್ಬರಿಗೂ ವಿಶಾಲವಾದ ವ್ಯತ್ಯಾಸ ಇದೆ ಅಂತ ಕೂಡ ಹೇಳಿದ್ದಾರೆ. ಆದ ಕಾರಣ ನಾವು ಕಪಿಲ ಮುನಿ ಅದರಲ್ಲೂ ದೇವಹೂತಿಯ ಮಗನ ಬಗ್ಗೆ ಮಾತ್ರ ನಾವು ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾ ಇಲ್ಲಿಗೆ ಈ ಶ್ಲೋಕಕ್ಕೆ ನಾನು ಭಾವಾರ್ಥನ ಅಥವಾ ಈ ವಿವರಣೆಯನ್ನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಂತರ ನಾಳೆ ನಾಳೆ ಇಪ್ಪತ್ತೇಳನೇ ಶ್ಲೋಕಕ್ಕೆ ಅದರಲ್ಲಿ ಭಗವಂತ ಏನೆಲ್ಲ ಉದಾಹರಣೆ ಕೊಡ್ತಾನೆ ಅನ್ನೋದನ್ನ ನೋಡೋಣ. ಹರೇ ಕೃಷ್ಣ.